ನಮ್ಮ ಶಾಸ್ತ್ರ ಅದು ಜಾತೀಯತೆಯನ್ನು ಸಮರ್ಥಿಸಲಿಲ್ಲ, ಅಸ್ಪೃಶ್ಯತೆಯನ್ನು ಬೆಂಬಲಿಸಲಿಲ್ಲ. ಶಾಸ್ತ್ರಸಮ್ಮತವಾಗಿದ್ದರೆ ಜಾತಿಗೊಂದು ಸ್ವರ್ಗವನ್ನು ನಾವು ಮಾಡ್ಕೊಂಡ್ಬಿಡ್ತಿದ್ವಿ. ಆದ್ರೆ ಹಾಗಾಗಿಲ್ಲ. ಹಣ ಕೊಟ್ಟು ಹೋಗ್ಬೋದಾ ಅಂತ ಹೇಳಿದ್ರೆ ಯಮಲೋಕದಲ್ಲಿರ್ತಕ್ಕಂಥ ಯಮನ ದೂತರು ಲಂಚ ಮುಟ್ಟೋದಿಲ್ಲ. ಗಂಗೆಯನ್ನು ಮಲಿನಗೊಳಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ಈಗ ಯೋಚನೆ ಮಾಡೋಣ, ನಾವು ಗಂಗೆಯನ್ನೇ ದೂರ ಮಾಡಬೇಕಾ ಅಥವಾ ಮಲಿನತೆಯಿಂದ ಗಂಗೆಯನ್ನು ಪಾರು ಮಾಡಬೇಕಾ? ಮಹಾಜ್ಞಾನಿ ಜಾತೀಯತೆಯಿಂದ ದೂರ ಇರುವಂಥ ವಿಚಾರವನ್ನು ನಮ್ಮ ಮುಂದಿಟ್ಟರೆ ಅಲ್ಪಜ್ಞಾನಿಗಳಾಗಿರ್ತಕ್ಕಂಥವ್ರು ನಾವು ಜಾತಿ ಹಿಡ್ಕೊಂಡ್ಬಿಟ್ಟಿದ್ದೀವಿ. ಪರಮಪೂಜ್ಯ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿಯವರ ಕರಕಮಲ ಸಂಜಾತರಾಗಿರ್ತಕ್ಕಂಥ ಶ್ರೀ ಮಾತಂಗ ನಂದಗಿರಿ ಸ್ವಾಮೀಜಿಯವರ ಗುರುದೀಕ್ಷಾ ಪಟ್ಟಾಭಿಷೇಕ ಮಹೋತ್ಸವದ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿರೋದು ಒಂದು ಪುಣ್ಯ ಅಂತ ನಾನು ಭಾವಿಸ್ತೇನೆ. ಅದಕ್ಕಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಪ್ರಾಸ್ತಾವಿಕ ಮಾತುಗಳಲ್ಲೇ ಈ ಕಾರ್ಯಕ್ರಮದ ಸ್ವರೂಪವನ್ನು ಪರಮಪೂಜ್ಯರು ನಮ್ಮ ಮುಂದೆ ಎಲ್ಲ ವಿಷಯವನ್ನು ಇಟ್ಟಿದ್ದಾರೆ. ನನಗೂ ಭಾಳ ಸರಿ ಅನ್ನಿಸ್ತಿತ್ತು, ನಮ್ಮ ಶಾಸ್ತ್ರ ಅದು ಜಾತೀಯತೆಯನ್ನು ಸಮರ್ಥಿಸಲಿಲ್ಲ, ಅಸ್ಪೃಶ್ಯತೆಯನ್ನು ಬೆಂಬಲಿಸಲಿಲ್ಲ. ಅಕಸ್ಮಾತ್ ಬೆಂಬಲಿಸಿದ್ರೆ ಜಾತಿಗೊಂದು ಸ್ವರ್ಗ ಇರಬೇಕಾಗಿತ್ತು. ಆದರೆ ಜಾತಿಗೊಂದು ಸ್ವರ್ಗ ಇಲ್ಲ. ಹೋಗಲಿ, ಸ್ವರ್ಗಕ್ಕೆ ಅಧಿಕಾರದ ಬಲದಿಂದ ಹೋಗ್ಬೋದು ಅಂತ ಅನ್ನೋದಾದರೆ ಅಧಿಕಾರ ಬಲದಿಂದಲೂ ಹೋಗ್ಲಿಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿ ಯಾವ ಪ್ರಭಾವವೂ ನಡೆಯಲ್ಲ ಅಧಿಕಾರದ್ದು. ಹಣ ಕೊಟ್ಟು ಹೋಗ್ಬೋದಾ ಅಂತ ಹೇಳಿದ್ರೆ ಯಮಲೋಕದಲ್ಲಿರ್ತಕ್ಕಂಥ ಯಮನ ದೂತರು ಲಂಚ ಮುಟ್ಟೋದಿಲ್ಲ, ಅಲ್ಲಿ ಜಾತಿ ನಡೆಯಲ್ಲ. ಹಂಗಿದ್ರೆ ನಡೆಯೋದೇನು? ಅಲ್ಲಿ ನಡೆಯೋದು ರೀತಿ ನೀತಿ ಮಾತ್ರ. ನಮ್ಮ ಬದುಕಿನ ರೀತಿಯಿಂದ ನಾವು ಗಳಿಸಿದ ಪುಣ್ಯದಿಂದ ಮಾತ್ರ ಹೋಗ್ಬೋದು ಅಂತ ಹೇಳ್ತಾರೆ. ಶಾಸ್ತ್ರಸಮ್ಮತವಾಗಿದ್ದರೆ ಜಾತಿಗೊಂದು ಸ್ವರ್ಗವನ್ನು ನಾವು ಮಾಡ್ಕೊಂಡ್ಬಿಡ್ತಿದ್ವಿ. ಆದ್ರೆ ಹಾಗಾಗಿಲ್ಲ. ಬಹುಶಃ ಈ ಕಾರಣದಿಂದಲೇ ಸರ್ವಜ್ಞ ಹೇಳ್ತಾನೆ, ಇರುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ನಡುವೆ ಭೇದ ಎತ್ತಣದು ಸರ್ವಜ್ಞ ಅಂಥೇಳಿ ಸರ್ವಜ್ಞ ಹೇಳ್ತಾರೆ. ಸರ್ವಜ್ಞನಷ್ಟು ನಾವು ಜ್ಞಾನಿಗಳಲ್ಲ, ನಾವು ಅಲ್ಪಜ್ಞಾನಿಗಳು. ಆದರೆ ನಾವು ಜಾತಿ ಹಿಡ್ಕೊಂಡ್ಬಿಟ್ಟಿದ್ದೀವಿ. ಮಹಾಜ್ಞಾನಿ ಜಾತೀಯತೆಯಿಂದ ದೂರ ಇರುವಂಥ ವಿಚಾರವನ್ನು ನಮ್ಮ ಮುಂದಿಟ್ಟರೆ ಅಲ್ಪಜ್ಞಾನಿಗಳಾಗಿರ್ತಕ್ಕಂಥವ್ರು ನಾವು ಜಾತಿ ಹಿಡ್ಕೊಂಡ್ಬಿಟ್ಟಿದ್ದೀವಿ.
ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ. ಶಾಖೆಯಲ್ಲಿ ನಮಗೊಂದು ಹಾಡು ಹೇಳ್ಕೊಟ್ಟಿದ್ರು, ಹುಟ್ಟಿನಿಂದಲೇ ಜಾತಿ ಹಣೆಪಟ್ಟಿ ಹಚ್ಚುತ್ತಾ ಮುಟ್ಟದೇ ಅಟ್ಟುವುದು ಸರಿಯೇ, ಅಂತರಿಕ್ಷಕ್ಕೆ ಅಡಿಯಿಟ್ಟ ನರನಿಂದು ಅಂತರವ ತೋರುವುದು ತರವೇ, ಪ್ರಾಣಿ ಪಕ್ಷಿಯೊಳಿಲಿತು ಐಕ್ಯಮತ್ಯದ ಭಾವ ಸಣ್ಣಿರೆಯವೇ ತರಿಸೀತೆ ಕಣ್ಣ, ಅಣು ಅಣುವ ಸೃಷ್ಟಿ ಮಾಡಿರಲು ಮಹಾದೇವ ಮತ್ತೇಕೆ ಅಸ್ಪೃಶ್ಯ ವರ್ಣ ಅಂಥೇಳಿ ಆ ಹಾಡಿನಲ್ಲಿ ಪ್ರಶ್ನೆ ಮಾಡಿ ನಮ್ಮನ್ನು ಅಂತರಂಗವನ್ನು ಬಡ್ದೆಚ್ಚಿಸುವಂಥ ಕೆಲಸವನ್ನು ಆ ಹಾಡು ಮಾಡಿತ್ತು. ಅಣುವಣುವ ಸೃಷ್ಟಿಯನ್ನೇ ಮಹಾದೇವ ಮಾಡಿರ್ಬೇಕಾದ್ರೆ ಮತ್ತ್ಯಾಕೆ ನಮ್ಮ ನಡುವಿನ ಅಸ್ಪೃಶ್ಯ ವರ್ಣ? ಈ ಪ್ರಶ್ನೆಗಳಿಗೆ ಹುಡುಕಾಟದ ತೊಡಗಿದಾಗ ನನಗೆ ಅನಿಸಿದ್ದು, ಗಂಗೆ ಗಂಗಾ ಮೂಲದಲ್ಲಿ ಬಹಳ ಶುದ್ಧವಾಗಿ ಹುಟ್ಟುತ್ತಾಳೆ. ಆದರೆ ಬರ್ತಾ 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 ಆಕೆ ಕಲುಷಿತಗೊಳ್ತಾಳೆ. ಗಂಗೆದ ತಪ್ಪ ಅಂತ ನೋಡಿದ್ರೆ ಗಂಗೆದೇನು ತಪ್ಪಲ್ಲ, ಅವಳು ಶುದ್ಧವಾಗೇ ಹುಟ್ಟುತ್ತಾಳೆ, ಶುದ್ಧವಾಗೇ ಹರಿತಾಳೆ. ಗಂಗೆಯನ್ನು ಮಲಿನಗೊಳಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ಈಗ ಯೋಚನೆ ಮಾಡೋಣ, ನಾವು ಗಂಗೆಯನ್ನೇ ದೂರ ಮಾಡಬೇಕಾ ಅಥವಾ ಮಲಿನತೆಯಿಂದ ಗಂಗೆಯನ್ನು ಪಾರು ಮಾಡಬೇಕಾ? ಕಾಲದ ಅವಶ್ಯಕತೆ ಗಂಗೆಯನ್ನು ದೂರ ಮಾಡಬೇಕಾಗಿರೋದಲ್ಲ. ಗಂಗೆಯನ್ನು ದೂರ ಮಾಡಿದ್ರೆ ದೂರ ಮಾಡಿದವರೂ ಸೇರಿ ನಾವೆಲ್ಲರೂ ನಾಶವಾಗ್ತೀವಿ. ಗಂಗೆಯನ್ನು ಮಲಿನಗೊಳಿಸುವ ಮನಸ್ಸುಗಳನ್ನು ಸ್ವಚ್ಛಗೊಳಿಸುವ ಕೆಲಸ ಮಾಡಬೇಕು. ಮಲಿನತೆಯಿಂದ ಗಂಗೆಯನ್ನು ದೂರಗೊಳಿಸಬೇಕು. ಬಹುಶಃ ಇವತ್ತು ಪರಮಪೂಜ್ಯ ಜಗದ್ಗುರುಗಳು ಅಂಥ ಒಂದು ದೃಷ್ಟಾರರ ಕೆಲಸವನ್ನು ಮಾಡಿದ್ದಾರೆ ಅಂಥೇಳಿ ನಾನು ಭಾವಿಸ್ತೇನೆ. ಇಲ್ಲಿ ನಾವ್ಯಾರೂ ಜಾತಿ ಭೇದ ಇಲ್ಲ, ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಸಮಾನತೆಯನ್ನು ಸಾರುವ ಕೆಲಸವನ್ನು ಮತ್ತೆ ಯುಗ ಪ್ರವರ್ತಕರಾಗಿ ಮಾಡಿದ್ದಾರೆ. ಹಾಗಾದ್ರೆ ಇದೇನು ನಮ್ಮ ಭಾರತೀಯ ಸಂಸ್ಕೃತಿಗೆ ಹೊಸ್ತ? ಇದು ಯಾವುದೂ ಹೊಸ್ತಲ್ಲ. ಮಹಾವೀರರು, ಬುದ್ಧ, ಶಂಕರಾಚಾರ್ಯರು, ಬಸವಣ್ಣನವರು, ಕನಕದಾಸರು, ಹೀಗೆ ಕುವೆಂಪುರವರವರೆಗೆ ಎಲ್ಲರೂ ಹೇಳಿದ್ದು ಈ ಶ್ರೇಷ್ಠತೆಯ ವಿಚಾರವನ್ನೇ. ಆದರೆ ಸಮಾಜದಲ್ಲಿರುವಂಥ ಆಚರಣೆಯನ್ನು ಅವರೆಲ್ಲರೂ ಪ್ರಯತ್ನ ಪಟ್ಟರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಸಂವಿಧಾನದಲ್ಲಿ ಸಮಾನತೆಯನ್ನು ಹೇಳಿದಾಗಲೂ ಕೂಡ ನಾವು ಕಾನೂನಿಗೆ ಭಯಪಟ್ಟು ಸಾರ್ವಜನಿಕವಾಗಿ ಅಸ್ಪೃಶ್ಯತೆಯನ್ನು ಸಮರ್ಥಿಸದೇ ಇದ್ರೂ ಕೂಡ ಮನದಲ್ಲಿ ಇರುವಂಥ ಆ ಕಿಲುಬನ್ನು ದೂರ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮನದಲ್ಲಿರುವ ಕಿಲುಬು ಅದು ಬಹುಶಃ ಇವತ್ತು ಆ ಕಿಲುಬನ್ನು ದೂರ ಮಾಡೋದಕ್ಕೋಸ್ಕರನೇ ಪರಮಪೂಜ್ಯ ಸಚ್ಚಿದಾನಂದ ಸರಸ್ವತಿಯವರು ಮನದ ಕಿಲುಬನ್ನು ದೂರಗೊಳಿಸಬೇಕು ಅಂತಲೇ ಈ ಒಂದು ಪುಟ್ಟ ಪ್ರಯತ್ನವನ್ನು ಮಾಡಿದ್ದಾರೆ ಅಂಥೇಳಿ ನಾನು ಭಾವಿಸುತ್ತಾ, ಇವತ್ತು ಈ ಕಾಲದ ಅವಶ್ಯಕತೆ ನಮ್ಮ ಸನಾತನ ಧರ್ಮ ಮತ್ತು ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೆ, ಭಾರತವನ್ನು ಭಾರತವಾಗಿ ಉಳಿಸ್ಕೊಳ್ಳೋದಕ್ಕೆ, ವೈವಿಧ್ಯತೆಯಲ್ಲಿರುವಂಥ ಏಕತೆಯನ್ನು ಗಟ್ಟಿಗೊಳಿಸೋದಕ್ಕೆ. ಕೆಲವರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ವೈವಿಧ್ಯತೆ ಅಂತ ಹೇಳಿದ್ರೆ ಅದು ಒಡಕಿಗೆ ಕಾರಣ ಅಂತ ಭಾವಿಸಿದ್ದಾರೆ. ಆದರೆ ವೈವಿಧ್ಯತೆ ಒಡಕಿಗೆ ಕಾರಣ ಅಲ್ಲ, ಇದರಲ್ಲಿ ಒಂದು ಏಕತೆಯ ಸೂತ್ರ ಇದೆ. ಅದಕ್ಕಾಗಿಯೇ ನಮ್ಮ ಹಿರಿಯರು ಹೇಳಿದರು, ದೇವನೊಬ್ಬ ನಾಮ ಹಲವು ಅಂತ ಹೇಳಿ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಃ ಸರ್ವದೇವೋ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ ಅಂತ. ಅಂದರೆ ಯಾವ ದೇವರನ್ನ ಯಾವ ರೂಪದಲ್ಲಿ ಹೇಗೆ ಪೂಜಿಸಿದ್ರು ಅದು ಭಗವಂತನಿಗೆ ಸಲ್ಲುತ್ತೆ. ಸಣ್ಣ ಸಣ್ಣ ಮಳೆ ಹನಿ ತೊರೆಯಾಗಿ ನದಿಯಾಗಿ ಸಾಗರವನ್ನೇ ಸೇರುವಂತೆ ಯಾರು ಯಾವ ರೂಪದಲ್ಲಿ ಹೇಗೆ ಪೂಜಿಸಿದ್ರು ಭಗವಂತನಿಗೆ ಸಲ್ಲುತ್ತೆ ಅನ್ನುವಂಥ ಈ ಉಪಾಸನಾ ಸ್ವಾತಂತ್ರ್ಯ ಅದು ಒಡಕಿಗೆ ದಾರಿ ಅಲ್ಲ. ಅದರಲ್ಲೇ ಏಕತೆಯ ಸೂತ್ರ ಇದೆ. ಆ ಏಕತೆಯ ಸೂತ್ರದ ಮೂಲಕ ನಾವೆಲ್ಲರೂ ಶ್ರೇಷ್ಠರೇ, ನಾವ್ಯಾರೂ ಪಾಪಿಗಳಲ್ಲ. ಮನುಷ್ಯ ಪಾಪಿ ಅಂತ ಭಾವಿಸುವಂಥ ಮತ ಸಂಪ್ರದಾಯಕ್ಕೆ ಈ ಭಾರತೀಯ ನೆಲ ಆಸ್ಪದ ಕೊಡಲಿಲ್ಲ. ಇಲ್ಲಿ ಮನುಷ್ಯನಾಗಿ ಹುಟ್ಟಬೇಕು ಅಂತ ಹೇಳಿದ್ರೆ ಎಷ್ಟೋ ಜನ್ಮದ ಪುಣ್ಯದ ಫಲದಿಂದ ಮನುಷ್ಯನಾಗಿ ಹುಟ್ಟೀಯ. ಇದರಿಂದ ನೀನು ಆತ್ಮನೋ ಮೋಕ್ಷಾರ್ಥಂ ಜಗತ್ತಿತಾಯಚ, ಜಗತ್ತಿನ ಹಿತವನ್ನು ಬಯಸಿ ಮೋಕ್ಷವನ್ನು ಪಡಿ ಎನ್ನುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಈ ಜನ್ಮ ಅದು ಪಾಪಿಯ ಜನ್ಮ ಆಗೋದಿಲ್ಲ. ನಾವೆಲ್ಲರೂ ಪುಣ್ಯವಂತರೇ. ಆ ಪುಣ್ಯದ ಬಲದಿಂದ ಮೋಕ್ಷವನ್ನು ಪಡೆಯೋದಕ್ಕೆ ಮಾರ್ಗವನ್ನು ನಮ್ಮ ಶಾಸ್ತ್ರಗಳು ಸೂಚಿಸಿದವೆ ಹೊರತು ಯಾರು ಪಾಪಿ ದೂರ ಇಡು ಅಂತ ಹೇಳಿಲ್ಲ. ನಾವೀಗ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ನಾವು ಕೂಡ ನಮ್ಮ ಮನದಲ್ಲಿ ಇರಬಹುದಾಗಿರುವಂಥ ಅಸ್ಪೃಶ್ಯತೆ ಮತ್ತು ಜಾತೀಯತೆಯ ಕಿಲುಬನ್ನು ದೂರಗೊಳಿಸಿ ಮನದಿಂದ ಮನೆಯನ್ನು ಸಾಮಾಜಿಕವಾಗಿ ಪರಿವರ್ತನೆಯ ಕಾರ್ಯಕ್ಕೆ ಜೋಡಿಸಿ ಆ ಮನೆಗಳ ಮೂಲಕ ಸಮಾಜ ಪರಿವರ್ತನೆಯ ಪ್ರವಾಹದಲ್ಲಿ ಒಂದಾಗಿ ಭಾರತ ಮತ್ತು ಭಾರತೀಯತೆಯ ಅದೇನು ಸನಾತನ ಧರ್ಮ ಅಂತ ನಾವು ಕರಿತೇವೆ, ಆ ಸನಾತನ ಧರ್ಮದ ಶ್ರೇಷ್ಠತೆ ಅದು ಜಾತೀಯತೆಯಲ್ಲಿ ಅಡಗಿಲ್ಲ, ಅದು ಅಸ್ಪೃಶ್ಯತೆಯ ಆಚರಣೆಯಲ್ಲಿ ಉಳ್ಕೊಂಡಿಲ್ಲ. ಆ ಸಮಾನತೆಯ ಶ್ರೇಷ್ಠತೆ ಇರ್ತಕ್ಕಂಥದ್ದು ವಿಶ್ವ ಒಂದು ಕುಟುಂಬ ಅನ್ನುವಂಥ ಸಂದೇಶದ ಜೊತೆಗೆ ಸರ್ವೇ ಜನೋ ಸುಖಿನೋ ಭವಂತು ಅನ್ನೋ ಪ್ರಾರ್ಥನೆ ಜೊತೆಗೆ ನಮ್ಮ ಈ ಒಂದು ಸನಾತನ ಧರ್ಮ ಇದೆ. ಅಣುರೇಣು ತೃಣಕಾಷ್ಟಗಳಲ್ಲೂ ಭಗವಂತನನ್ನು ಕಾಣಬೇಕು ಅನ್ನುವಂಥ ಒಂದು ಭಗವಂತನ ಸೃಷ್ಟಿ ಅನ್ನುವಂಥ ಜ್ಞಾನದ ಜೊತೆಗೆ ಸನಾತನ ಧರ್ಮ ಇದೆ. ಆ ನಿಜ ಧರ್ಮವನ್ನು ನಾವು ಧಾರಣೆ ಮಾಡ್ಕೊಳ್ಳೋಣ. ಜಾತಿ ನಮ್ಮ ನಿಜ ಧರ್ಮ ಅಲ್ಲ. ಅದು ಜಾತಿ ಯಾವ್ಯಾವ ಕಾರಣಕ್ಕೆ ಬಂದಿದೆಯೋ ಅದ್ರ ವಿಶ್ಲೇಷಣೆಗೆ ಹೋಗಲ್ಲ ನಾನು. ಹೇಳಿದ್ರು ಸ್ವಾಮೀಜಿಯವರು, ಚಾತುರ್ವರ್ಣ ಸೃಷ್ಟಿಯಾಗಿದ್ದು ಗುಣಕರ್ಮದ ಮೇಲೆ. ದುರ್ದೈವ ಸಂಗತಿ ಅದೇ ಒಂದು ಜಾತಿಯಾಗಿ ಬದಲಾಯಿತು.
ಅದು ಜಾತಿಯಾಗಿ ಬದಲಾಗಿದ್ದು ಮುಂದೆ ಬರ್ತಾ ಬರ್ತಾ ಜಾತೀಯತೆಯಾಗಿ ಪರಿವರ್ತನೆ ಆಯಿತು. ನಾವು ಆ ಜಾತೀಯತೆ ಅನ್ನು ದೂರಗೊಳಿಸಿದ್ರೆ ಜಾತಿಯ ಮಹಲು ತಾನಾಗೆ ಕುಸಿದು ಬೀಳುತ್ತೆ. ಆದರೆ ರಾಜಕಾರಣ ಅಷ್ಟು ಸುಲಭಕ್ಕೆ ಜಾತಿಯ ಮಹಲನ್ನು ಕುಸಿದು ಬೀಳೋಕ್ಕೆ ಬಿಡೋಲ್ಲ. ಯಾಕೆಂದರೆ ಎಷ್ಟೋ ಜನ ತನ್ನ ಜಾತಿಯ ಮಹಲು ಕುಸಿದು ಬಿದ್ದರೆ ಅವ್ರ ಅಸ್ತಿತ್ವ ಕಳೆದುಕೊಳ್ತಾರೆ, ಅವ್ರು ನಿರಾಶ್ರಿತರಾಗ್ತಾರೆ. ಅವ್ರು ನಿರಾಶ್ರಿತರಾಗ್ತಾರೆ ಅನ್ನೋ ಭಯದಿಂದ ಆ ಮಹಲನ್ನು ಮತ್ತಷ್ಟು ಗಟ್ಟಿಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಆದರೆ ನಾವೆಲ್ಲರೂ ಒಂದು ಸರ್ವ ಪ್ರಯತ್ನದಿಂದ ನಾವು ಈ ಜಾತೀಯತೆಯ ಮಹಲಿನ ಒಳಗೆ ಮಹಾರಾಜರಂತೆ ಮೆರೀತಿರುವವರನ್ನ ನಿರಾಶ್ರಿತರನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ನಾವು ಈ ಜಾತೀಯತೆ ಮತ್ತು ಅಸ್ಪೃಶ್ಯತೆಯಿಂದ ಹೊರಗೆ ಬಂದಾಗೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಹಾಗೆ ಬರೋದ್ರ ಮೂಲಕ ಸನಾತನ ಧರ್ಮದ ಶ್ರೇಷ್ಠತೆಗೆ ಅನುಗುಣವಾಗಿ ಬದುಕು ಕಟ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನಾನು ಪರಮ ಪೂಜ್ಯರೆಲ್ಲರಿಗೆ ನಾನು ಶಿರಸಾಷ್ಟಾಂಗ ನಮಿಸಿ, ನಮಗೂ ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಕೃತಜ್ಞತಾಪೂರ್ವಕವಾಗಿ ನಮಿಸಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.